ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ 30ನೆಯ ದಿನದ ಡಯಟ್ ಪ್ಲಾನ್. ನಾನಿವತ್ತು ಬಹಳ ಒಳ್ಳೆಯ ಔಷಧೀಯ ಗುಣ ಇರುವಂತಹ ಒಂದು ಹೂವನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಈ ಹೂವಿನ ಹೆಸರು ತಂಗಡಿ ಹೂವು ಅಂಥೇಳಿ. ಕೆಲವು ಕಡೆ ಇದನ್ನು ಹೊನ್ನಾವರಿಕೆ, ಆವರಿಕೆ ಈ ಹೆಸರಲ್ಲಿ ಕೂಡ ಕರೀತಾರೆ. ಹೊನ್ನಿನಂಥ ಬಣ್ಣ ಇದೆ ಈ ಹೂವಿಗೆ, ಹಾಗೆಯೇ ಹೊನ್ನಿನಂತಹ ಔಷಧೀಯ ಗುಣಗಳು ಸಹ ಇದರಲ್ಲಿವೆ. ಇದು ಬರೀ ಹೂವಿನ ಅಲ್ಲಿ ಅಷ್ಟೇ ಅಲ್ಲ, ಇದನ್ನು ಬೇರು, ಕಾಂಡ, ತೊಗಟೆ, ಹೂವು, ಬೀಜ ಎಲ್ಲದರಲ್ಲೂ ಸಹ ಔಷಧೀಯ ಗುಣಗಳಿದೆ. ಇದರ ಎಲೆಗಳನ್ನು, ಎಳೆಯ ಎಲೆಗಳನ್ನು ತರಕಾರಿ ರೂಪದಲ್ಲಿ ಸಹ ಬಳಸಿ ಪಲ್ಯ ಮತ್ತು ಸಾರುಗಳನ್ನು ಸಹ ಮಾಡಿಕೊಳ್ತಾರೆ. ಅಂಥ ಒಂದು ಮಹತ್ವದ ಹೂವಿನ ಅಥವಾ ಗಿಡದ ಪ್ರಯೋಜನವನ್ನು ನಾವೆಲ್ಲರೂ ಪಡ್ಕೊಳ್ಬೇಕು. ಬಹಳಷ್ಟು ಜನರಿಗೆ ಇದರ ಪರಿಚಯನೇ ಇಲ್ಲ. ಇದರ ಟೀ ಬಹಳ ಚೆನ್ನಾಗಿರುತ್ತೆ. ನನ್ನಮ್ಮ ಸುಮಾರು 50 ವರ್ಷಗಳ ಹಿಂದೆಯೇ ಹೇಳಿದರು, ಇದನ್ನು ಟೀ ಮಾಡ್ತಾಯಿದ್ರು ನನ್ನ ಅಜ್ಜಿ ಕಾಲದಲ್ಲಿ ಅಂಥೇಳಿ. ಆದರೆ ನಾವು ಎಂದೂ ಕುಡ್ದೇ ಇರಲಿಲ್ಲ. ನಾನು ಇವತ್ತು ಮೊದಲೇ ಬಾರಿಗೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಕೇಳಿದ್ದೇನೆ ಬಹಳಷ್ಟು ಕಾಲದಿಂದ. ಇವತ್ತು ವಿಶ್ವ ತಾಯಂದಿರ ದಿನದಲ್ಲಿ ಅಮ್ಮನು ಹೇಳಿದಂತಹ ಒಂದು ಕಷಾಯವನ್ನು ಮಾಡಬೇಕು ಅಂಥೇಳಿ ನಾನು ಮಾಡ್ತಾ ಇದ್ದೇನೆ. ನೋಡಿ ಹೇಗೆ ತಯಾರಿಸೋದು ಅಂಥೇಳಿ. ಸೌಂದರ್ಯವರ್ಧಕವಾಗಿಯೂ ಸಹ ಇದು ಕೆಲಸ ಮಾಡುತ್ತೆ. ಮುಖದ ಮೇಲಿನ ಚರ್ಮದ ಕಲೆಗಳನ್ನು ಇದು ತೆಗೆಯುತ್ತೆ. ಇದರ ಹೂವನ್ನು ಬಿಡಿಸಿಬಿಟ್ಟು ಅದನ್ನು ಬಿಸಿ ಮಾಡಿ ಅದನ್ನು ಕೊಬ್ಬರಿ ಎಣ್ಣೆ ಜೊತೆ ಹಚ್ಚೋದ್ರಿಂದ ಅದು ಕಲೆಗಳು ಕಡಿಮೆ ಆಗುತ್ತೆ. ಸುಟ್ಟ ಗಾಯಗಳು ಸಹ ಇದರಿಂದ ಕಡಿಮೆ ಆಗುತ್ತೆ. ಇದರ ರುಚಿಯಲ್ಲಿ ಒಗರು ಮತ್ತು ಕಹಿಯ ಅಂಶ ಇದೆ. ಹಾಗಾಗಿ ಇದು ಸಕ್ಕರೆಯ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮಧುಮೇಹಿಗಳಿಗಂತೂ ಇದು ವರದಾನ. ಬೇಗ ಅವರು ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಅಂಥ ಒಂದು ಬಂಗಾರದಂಥ ಗುಣವಿರುವ ಈ ಗಿಡ ನೀವು ಬೆಳೆಸ್ಕೊಳ್ಳಿ ಒಂದು ಪಾಟಲ್ಲಿ ಅಥವಾ ಮನೆ ಹತ್ರ. ಮೈಸೂರು ದಸರಾ ಸಂದರ್ಭದಲ್ಲಿ 9 ದಿನಗಳು ಸಹ ನಾವು ಈ ಹೂವನ್ನು ಸಂಜೆಯ ಹೊತ್ತು ಬಾಗಿಲ ಪೂಜೆಗೆ ಬಳಸ್ತಾ ಇದ್ವಿ. 9 ದಿನಗಳು ಈ ಹೂವನ್ನು ಕಿತ್ಕೊಂಡು ಬಂದು ಎರಡು ಕಡೆ ಹೊಸಲಿಗೆ ಆ ಕಡೆ ಈ ಕಡೆ ಇಟ್ಟರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಂಗೋಲಿ ಮತ್ತು ಈ ಬಂಗಾರದ ಬಣ್ಣದ ಹೂವು ಈಗಲೂ ನೆನಪಾಗುತ್ತೆ.
ಆ ಸಂದರ್ಭದಲ್ಲಿ ಅಮ್ಮ ಹೇಳ್ತಾ ಇದ್ದರು, ಇದನ್ನು ಟೀ ಸಹ ಮಾಡ್ಬೋದು ಅಂಥೇಳಿ. ನಮಸ್ಕಾರ.